Hello my beautiful viewers, welcome back. Yes, ಇದು ಫ್ರೈಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ನನ್ನ ಡೇ ಆರು ಗಂಟೆಗೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾರ್ಮಲಾಗಿ ಹೊರಗಡೆ ರಂಗೋಲಿ ಬಿಡೋದು ಇದ್ದೇ ಇರುತ್ತೆ, ಎವ್ರಿಡೇ ಇದೆ ರುಟೀನ್ ಇರುತ್ತೆ. ಸೊ ಇವತ್ತು ಫ್ರೈಡೇ ಆಗಿರೋದ್ರಿಂದ ಸ್ಪೆಷಲ್ ಆಗಿ ಲಕ್ಷ್ಮೀ ದೇವಿಗೆ ಇಷ್ಟ ಆಗುವಂಥ ಕಮಲದ ಹೂ ಲೋಟಸ್ ಡಿಸೈನ್ಸ್ ರಂಗೋಲಿನ ಪ್ರತಿಯೊಬ್ಬ ಮನೆಯಲ್ಲೂ ಫ್ರೈಡೇ ಟೈಮಲ್ಲಿ ಈ ಥರದ್ದೇ ಆಗಿರುತ್ತೆ. ಅಷ್ಟದಳ ಪುಷ್ಪ ರಂಗೋಲಿ ಅಥವಾ ಈ ರೀತಿಯಾಗಿ ಕಮಲದ ಹೂವಿನ ರಂಗೋಲಿನ ಬಿಡಿಸುವಂಥದ್ದು. ಸೊ ನಾನು ನಾನು ಇವತ್ತು ಲೋಟಸ್ ಡಿಸೈನ್ಸ್ ರಂಗೋಲಿನ ತುಂಬಾ ಸಿಂಪಲಾಗಿ ಐದು ಚುಕ್ಕಿನ ಇಟ್ಬಿಟ್ಟು ಬಿಡಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿದೆ ಅಂತಲೇ ಹೇಳ್ಬೋದು. Subbu ವಾಕಿಂಗ್ ಕರ್ಕೊಂಡೋಗ್ಲಿ ಅಂತ ಅವ್ರ ಅಪ್ಪನಿಗೆ ವೆಯ್ಟ್ ಮಾಡ್ತಾ ಇದ್ದಾನೆ.
ಸುಬೂಸ್, ಏನದು ಹಂಗೆ ನೋಡ್ತಿದ್ಯಾ?
ಇದಾಗಿತ್ತು. ಹಾಗೆ ಅಪ್ಪು ವಾಕಿಂಗ್ ಮುಗಿಸ್ಕೊಂಡು ಸುಬ್ಬುದು ಹಾಲು ಕೂಡ ತಗೊಬಂದಿದ್ರು, ಟೀ ಮಾಡು ಅಂತ ಹೇಳಿ ಹೇಳಿದರು. ಸೊ ಅಪ್ಪುಗೆ ಟೀ ಮಾಡಿಕೊಟ್ಟು ಅದ್ರ ಜೊತೆ ಅಪ್ಪುಗೆ ತುಂಬ ಹೊಟ್ಟೆ ಹಶ್ವಾಗಿದೆ, ಸಿಕ್ಸ್ ತರ್ಟಿ ಸೆವೆನ್ಗೆ ತುಂಬ ಹಶ್ವಾಗ್ತಿದೆ, ಊಟ ಕೊಡು ಅಂತ ಹೇಳ್ತಾಯಿದ್ರು. ಸೊ ಅವ್ರದ್ದಂತೂ ತುಂಬಾ ಫನ್ ಆಗಿತ್ತು ಇವತ್ತಂತೂ, ತುಂಬಾ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದರು. ಆಫೀಸ್ಗೆ ಹೋಗಿರಲಿಲ್ಲ ಹೆಡ್ಡೇಕ್ ಅಂತ ಹೇಳಿ. ಸೊ ಆ ಹೆಡ್ಡೇಕ್ನ ನನ್ನ ಜೊತೆ ಮಾತನಾಡಿ ಮಾತನಾಡಿ ಕಳ್ಕೊಂಡ್ರು ಅನಿಸುತ್ತೆ. ಸೊ ಟೀ ಜೊತೆ ರಸ್ಕಿತ್ತು, ಹಶ್ವು ಅಂದ್ರಲ್ಲ ಅಂದ್ಬಿಟ್ಟು ರಸ್ಕು ಸಹ ಹಾಕಿ ಕೊಟ್ಟೆ. ಸೊ ಇವತ್ತಿನ ತಿಂಡಿಗೆ ನಾನಿಲ್ಲಿ ಮೆಂತ್ಯ ಸೊಪ್ಪಿನ ಭಾತನ ಮಾಡ್ತಾಯಿದ್ದೀನಿ, ಅಂದರೆ ಮೆಂತ್ಯ ಭಾತನ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಕ್ವಿಕ್ ಆ್ಯಂಡ್ ಟೇಸ್ಟಿ ಆಗಿ ಆಗುವಂಥ ರೆಸಿಪಿ. ಮೆಂತ್ಯ ಸೊಪ್ಪನ್ನು ತಿನ್ನೋದ್ರಿಂದ ನಮ್ಮಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಅದರಲ್ಲೇ ಕಬ್ಬಿಣಾಂಶ ಜಾಸ್ತಿ ಇರೋದ್ರಿಂದ ನಮಗೆ ಐರನ್ ಕಂಟೆಂಟ್ ಸೇರುತ್ತೆ ಅನ್ನೋ ರೀತಿಯಾಗಿ ಮೆಂತ್ಯ ಸೊಪ್ಪನ್ನು ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ಸೇರಿಸ್ತಾ ಇರ್ತೀವಿ. ಲೈಕ್ ಮೋಸಪ್ಪು ಮಾಡಿದಾಗ ಮೆಂತ್ಯ ಸೊಪ್ಪನ್ನು ಸೇರಿಸೋದಾಗಲಿ, ಈ ರೀತಿ ಮೆಂತ್ಯ ಬಾತ್ಗಳಾಗಲಿ, ಮೆಂತ್ಯ ಪಪ್ಪು, ಈ ಥರ ಸಾಂಬಾರುಗಳಿಗೆ ಮೆಂತ್ಯ ಸೊಪ್ಪನ್ನು ಸೇರಿಸ್ತಾ ಇರ್ತೀವಿ. ಇದ್ರ ನಡುವೆ ಅಪ್ಪು ಬಂದು ಸ ಮಧ್ಯದಲ್ಲಿ ಏನೇನೋ ಮಾತನಾಡ್ತಾಯಿದ್ರು. ಅದು ಆ್ಯಕ್ಚುಲಿ ನಾನು ವೀಡಿಯೋನ ಪಾಸ್ ಮಾಡಿದ್ದೆ, ಸೊ ಹಾಗಾಗಿ ಅವ್ರು ಮಾಡಿರೋ ಪೂರ್ತಿ ರೆಕಾರ್ಡ್ ಆಗಲಿಲ್ಲ. ಅವರು ಹೊರಗಡೆ ಹೋಗಿ ಬಂದು ಮತ್ತೆ ಮಾತಾಡಬೇಕಾದ್ರೆ ನಾನು ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ ಹಾಗೆಯೇ. ಸೊ ಮೊದಲನೇದಾಗಿ ನಾನು ಒಂದು ಮಿಕ್ಸಿ ಜಾರ್ಗೆ ಹಸಿಮೆಣಸಿನ್ಕಾಯಿ, ಹಾಗೆ ಶುಂಠಿ, ಹಾಗೆ ಒಂದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧದಷ್ಟು ತೆಂಗಿನಕಾಯಿ ತುರಿನ ಸಹ ಸೇರಿಸ್ಕೊಂಡಿದ್ದೀನಿ. ಫೈನ್ ಪೇಸ್ಟಾಗಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕುಕ್ಕರ್ಗೆ ನಾನಿಲ್ಲಿ ಒಂದರಿಂದ ಒಂದೂವರೆ ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಸೇರಿಸಿ ಅದಕ್ಕೆ ಪಲಾವ್ ಎಲೆಗಳ ಅಂದರೆ ಪಲಾವ್ ಮಸಾಲಾನ ಸೇರಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಹೆಚ್ಚಿಟ್ಕೊಂಡಂಥ ಈರುಳ್ಳಿ ಸಹ ಸೇರಿಸ್ಕೊಂಡು ಒಂದು ಒಂದರಿಂದ ಎರಡರಷ್ಟು ಟೊಮೊಟೊನ ಹೆಚ್ಚಿಟ್ಕೊಂಡು ಸೇರಿಸ್ಕೊಂಡು ಅದಕ್ಕೆ ರುಬ್ಬಿದಂಥ ಗ್ರೀನ್ ಮಸಾಲಾನ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದ ನಂತರ ನಾನಿಲ್ಲಿ ಇದಕ್ಕೆ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದಂಥ ಮೆಂತ್ಯ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನೇ ಮಾಡಿರೋವಂಥ ಗರಂ ಮಸಾಲ ಪೌಡರ್ನ ಆ್ಯಡ್ ಮಾಡಿಕೊಂಡು ನಂತರ ತೊಳೆದಿಟ್ಕೊಂಡಂಥ ಅಕ್ಕಿ ಹಾಗೆ ಮಿಕ್ಸಿ ಏನು ರುಬ್ಬಿದ್ವಿ ನೋಡಿ ಗ್ರೀನ್ ಮಸಾಲ, ಅದೇ ಮಿಕ್ಸಿ ಜಾರಲ್ಲಿ ಅದಾ ನೋಡಿ ನೀರನ್ನು ತಗೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸಿ ಎರಡು ವಿಷಲ್ನ ತಗೊಳ್ತಾ ಇದ್ದೀನಿ. ತುಂಬಾ quick and easy and tasty ಆಗೋ ಆಗಿ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ಹೆಲ್ದಿ ಕೂಡ ಈ ಮೆಂತ್ಯ ಪಲಾವ್ ಆಗಲಿ ಮೆಂತ್ಯ ಬಾತ್ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಇದ್ರ ಜೊತೆ ರೈತ ಮಾಡ್ಕೊಂಡಿದ್ದೆ. ಇದ್ರ ಜೊತೆ ಕಾಯಿ ಚಟ್ನಿ ಅಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಅಪ್ಪುಗೆ ಕೊಟ್ಟು ಹೇಗಿತ್ತು ಅಂತ ರಿವ್ಯೂ ಕೇಳೋದಕ್ಕೆ ಅಲ್ಲೇ ನಿಂತ್ಕೊಂಡಿದ್ದೀನಿ ವೀಡಿಯೋ ಮಾಡಿಕೊಂಡು. ಅವ್ರ ರಿಯಾಕ್ಷನ್ ಹೇಗಿದೆ ಅಂತ ನೀವೇ ನೋಡಿ. ಹೇಗಿದೆ? <laughs> ನಿಜ ಹೇಳಬೇಕು.
ಸೊಪ್ಪು ಸಿದನೆ ಜಾಸ್ತಿ ಐತೆ,
ಹಾಂ,
ಸೊಪ್ಪು ಸಿದನೆ ಜಾಸ್ತಿ ಐತೆ
ಮೆಂತ್ಯ ಬರ್ತದೆ, ಅದಕ್ಕೆ ಸ್ವಲ್ಪ ಸರಿ ಐತೆ.
ನೋಡಿ ಫ್ರೆಂಡ್ಸ್. ನಂದು ಓಕೆ, subbu ಕೊಡ್ತೀನಿ, ಮೂಸುನು ಟಚ್ಚು ಮಾಡಲ್ಲ ಅದನ್ನು.
ತಿನ್ನಲ್ಲ ಬೇಡ. ಏ ಈ ಕಡೆ ಬರ,
ಅಯ್ಯ ಇಲ್ಲೇ ಮನಿಕ ಅವನು ಆ ಸ್ಮೆಲ್ಲಿನ ನಿದ್ದೆನೇ ಬಂದ್ಬಿಡ್ತಾವ ಅವನಿಗೆ.
ಹೇಳು ಕರೆಕ್ಟಾಗಿ. ಚೆನ್ನಾಯ್ತಾ? ಹಾಂ
ಇರಮ್ಮ,
ಹ್ಞೂ ಆಯ್ತು.
ಇಲ್ಲ ಎಷ್ಟು ಕೊಡ್ತೀರಾ ಹೇಳಿ, ರಿವ್ಯೂ ಹೇಳ್ತೀವಿ ಕರೆಕ್ಟಾಗಿ.
ಏನು ಎಷ್ಟು ಕೊಡಬೇಕು?
ದುಡ್ಡು ಎಷ್ಟು ಕೊಡ್ತೀರಾ ಹೇಳಿ.
ಅದೆಲ್ಲ ಸೀನ್ ಇಲ್ಲ. ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ ಹೇಳಿ. ತಿನ್ಬೇಕದು ಮೆಣಸು.
ಚೆನ್ನಾಗೈತೆ ಚೆನ್ನಾಗೈತೆ ಅಂತಲೇ ಹೇಳ್ಬೇಕಾ? ಚೆನ್ನಾಗಿಲ್ಲ ಅಂತ ಹೇಳಂಗಿಲ್ವಾ?
ಚೆನ್ನಾಗಿದ್ದರೆ ಚೆನ್ನಾಗೈತೆ ಅಂತ ಹೇಳು, ಚೆನ್ನಾಗಿಲ್ಲ
ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ ಹೇಳ್ಬೇಕು.
ಹ್ಞೂ ಚೆನ್ನಾಗಿಲ್ಲ ಅಂತ ಏನಕ್ಕೆ ಚೆನ್ನಾಗಿಲ್ಲ ಅಂತಲೂ ಹೇಳ್ಬೇಕು.
ಚೆನ್ನಾಗಿಲ್ಲ ಅಂದರೆ ನಂಗೆ ಅದೇ ಅದೇ ಕಷ್ಟ ನನಗೆ. Day before has been suspect.
ಅದು ಬಿಡು, ಹೇಳು.
ಹಾಂ ಓಕೆ ಫ್ರೆಂಡ್ಸ್, ಚೆನ್ನಾಗೈತೆ ಫ್ರೆಂಡ್ಸ್.
ನಾರ್ಮಲ್
ಲೈಕ್ this
ಅದು ಓವರ್ ಆ್ಯಕ್ಟಿಂಗ್ ಆಯಿತು.
ಕ್ಯಾಮ್ರಾ ಆಫ್ ಮಾಡಿ ಊಟ ಮಾಡಬೇಕು.
ಹೇಳು ನೀಟಾಗಿ.
ಚೆನ್ನಾಗೈತೆ.
ಪಕ್ಕ
ಪಕ್ಕದಲ್ಲ, ಇದು ಚೆನ್ನಾಗೈತೆ.
ಏನಂದರೆ ಆನ್ಲೈನಲ್ಲಿ ಮೀಶೋದಲ್ಲಿ ಇದನ್ನು ಬುಕ್ ಮಾಡಿದ್ದೆ. ಇದು ಬಂದು saree ತುಂಬಾ ಚೆನ್ನಾಗಿದೆ. ಇದನ್ನು ನಾನು saree ಥರ ವೇರ್ ಮಾಡೋಕ್ಕೆ ತೊಗೊಂಡಿಲ್ಲ, ಇದನ್ನು ಸ್ಕ್ರೀನ್ ಮಾಡೋಣ ಮನೆಗೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ವಿಂಡೋಗೆ ಸ್ಕ್ರೀನ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಮಿಕ್ಕಿರೋಂಥ ಕ್ಲಾತಲ್ಲಿ ಒಂದು ಡ್ರೆಸ್ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಆಲ್ರೆಡಿ ಓಪನ್ ಮಾಡಿ ನೋಡಿದ್ದೀನಿ ನಾನು. ನೋಡಿ, ಕ್ವಾಲಿಟಿ ಆಗಲಿ ತುಂಬಾ ಚೆನ್ನಾಗಿದೆ. ಕಲರ್ ಆಗಲಿ ಕ್ವಾಲಿಟಿ ಆಗಲಿ ನನಗಂತೂ ತುಂಬಾ ಇಷ್ಟ ಆಯಿತು. ಸ್ಕ್ರೀನ್ಗಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಈ ಹುಲನ್ ಥ್ರೆಡ್ಡಿಂದ ಸ್ವಲ್ಪ ಡಿಸೈನ್ ಮಾಡಿಬಿಟ್ಟು ಸ್ಕ್ರೀನ್ಗೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಆಲ್ಮೋಸ್ಟ್ ಫೈವ್ ಮೀಟರ್ಸ್ ಇದೆ. ನನಗಿದು ಮೆನ್ಷನ್ ಮಾಡಿರ್ತೀನಿ ಎಷ್ಟಕ್ಕೆ ಸಿಕ್ತು ಅಂತ ಹೇಳಿ. ಹಾಗೆ ಮೀಶೋದಲ್ಲಿ ಆ ಲಿಂಕ್ ಕೂಡ ನಿಮಗೆ ಶೇರ್ ಮಾಡಿರ್ತೀನಿ. ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಈವನ್ ನಾವು ಸ್ಯಾರಿಯಾಗಿ ಕೂಡ ವೇರ್ ಮಾಡ್ಬೋದು ಇದನ್ನು. ಬಟ್ ನನಗೆ ಸ್ಯಾರಿಯಾಗಿ ವೇರ್ ಮಾಡೋದಕ್ಕಿಂತ ಇದನ್ನು ಸ್ಕ್ರೀನ್ ಮಾಡಬೇಕು ಅಂತಲೇ ತೊಗೊಂಡಿದ್ದು. ಸೊ ವಿಂಡೋಗೆ ಸ್ಕ್ರೀನ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಸ್ವಲ್ಪ ನನ್ನದೇ ಆದಂಥ ಸ್ಟೈಲಲ್ಲಿ ಒಂದು ಸ್ಕ್ರೀನ್ನ ಕ್ರಿಯೇಟ್ ಮಾಡಿ ನಂತರ ಮಿಕ್ಕಿರೋವಂಥ ಕ್ಲಾತಲ್ಲಿ ಡ್ರೆಸ್ ಆಗಲಿ ಅಥವಾ ಲೈಕ್ ಕುರ್ತಾ ಆಗಲಿ ಅಂಬ್ರೆಲಾ ಟಾಪ್ ಆಗಲಿ ಏನಾಗುತ್ತೋ ಅದನ್ನು ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ರೀತಿ ತರಿಸಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿದೆ saree ಅಂತೂ, ತುಂಬಾ ಇಷ್ಟ ಆಯಿತು ನನಗೆ. ಹಾಗೆ ಸ್ವಲ್ಪ ಟೈಮು ವೀಡಿಯೋ ಅಪ್ಲೋಡ್ ಮಾಡೋದಿತ್ತು, ಹಾಗೆ ವೀಡಿಯೋ ಎಡಿಟ್ ಮಾಡೋದಿತ್ತು. ಎಲ್ಲ ಮುಗಿಸೋ ಅಷ್ಟರಲ್ಲಿ ಸಂಜೆ ಹಾಗೆ ಹೋಯಿತು, ಫೈವ್ ತರ್ಟಿ ಆಗೋಗಿತ್ತು. ಅಷ್ಟರಲ್ಲಿ ಅಣ್ಣ ಬಂದ ಫೈವ್ ತರ್ಟಿ ಸಿಕ್ಸಲ್ಲಿ. ಸೊ ಸಂಜೆ ಫ್ರೈಡೇ ಬೇರೆ ಅಲ್ವಾ, ಪೂಜೆ ಮಾಡಲೇಬೇಕು. ಆ್ಯಸ್ ಯೂಶುವಲ್ ಸಂಜೆ ಪೂಜೆ ಇದ್ದೇ ಇರುತ್ತೆ. ಸೊ ಪೂಜೆ ಮಾಡೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಸುಬ್ಬುನು ಅಣ್ಣ ಯಾವ ರೀತಿ ಆಡ್ತಾ ಇದ್ದಾರೆ ನೋಡಿ. ಸುಬ್ಬುಗಂತೂ ಮನೇಲಿ ಬೆಳಗ್ಗೆಯಿಂದ ಯಾರೂ ಇರಲ್ಲ, ಯಾರಾದರೂ ಬಂದುಬಿಟ್ರೆ ಅವ್ರ ಜೊತೆ ಆಟ ಆಡೋದೇ ಆಗೋಗ್ಬಿಡುತ್ತೆ ಅವನಿಗೆ. ಅಪ್ಪು ಆಗಲಿ ಅಣ್ಣ ಆಗಲಿ ಬಂದರೆ ಸಾಕು ಆಟಾಡ್ಸು ಅಂತ ಹೋಗ್ಬಿಡ್ತಾನೆ ಅವನು. ನಮ್ಮ ಅಣ್ಣಂಗೂ ಅಷ್ಟೇ, ಬಂದ ತಕ್ಷಣ ಒಂಥರ ಮನೇಲಿ ಮಕ್ಕಳಿರುತ್ತಲ್ಲ ಆ ಥರ ಖುಷಿ ಅನಿಸುತ್ತೆ ಅವನಿಗೆ. ಚೆನ್ನಾಗಿ ಅವನ ಜೊತೆ ಆಟ ಆಡ್ತಾ ಇರ್ತಾನೆ. ಸೊ ನಾರ್ಮಲಾಗಿ ಧೂಪ ಅಂತೂ ಹಾಕೇ ಹಾಕ್ತೀವಿ ಮನೇಲಿ. ಸೊ ಹಾಗೆಯೇ ಧೂಪ ಎಲ್ಲ ಹಾಕಿ ಮನೆಗೆ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಲಿ ಅಂತ ಹೇಳಿಬಿಟ್ಟು ದೇವ್ರ ಹತ್ರ ಬೇಡ್ಕೊಳ್ತಾ ಎಲ್ಲ ಒಳ್ಳೇದೇ ಮಾಡಪ್ಪ ಅಂತ ಅಂದ್ಕೊಳ್ತಾ ಪೂಜೆನ ಕೂಡ ಮುಗಿಸ್ಕೊಂಡೆ. ಹಾಗೆ ಇವತ್ತು ಸ್ವಲ್ಪ ಕಳಸದ ಅಕ್ಕಿ ಇತ್ತು, ಅದರಿಂದ ಒಂದು treditionalsweet ಮಾಡೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಹಾಗೆ ಈ ಸ್ವೀಟ್ ಅಂತೂ ಕಾಮನಾಗಿ ನಮ್ಮೂರ ಕಡೆ ತುಂಬಾ ಕಾಮನ್ ಅಂತಲೇ ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿರುತ್ತೆ ಸ್ವೀಟ್ ಮಾತ್ರ.
ಈ ಈ ಸ್ವೀಟ್ ನೇಮ್ ಕೇಳಿದ್ರೇ ಒಂಥರ ಆಶ್ಚರ್ಯನೂ ಆಗ್ಬೋದು. ಸೊ ಯಾಕಂದರೆ ಇದು ತುಂಬ ಓಲ್ಡ್ treditionalsweet ಅಂತಲೇ ಹೇಳ್ಬೋದು. ಇದಕ್ಕೆ gattakkipaysa ಅಂತ ಕರೀತಾರೆ. ಇದಕ್ಕೆ ಯಾವುದೇ ರೀತಿಯ ದ್ರಾಕ್ಷಿ, ಗೋಡಂಬಿ ಇದೆಲ್ಲ ಬಳಸದೆ, ತುಪ್ಪ ಇದೆಲ್ಲ ಬಳಸದೆ ಮಾಡುವಂಥ ಪಾಯಸ ಇದಾಗಿರುತ್ತೆ. ಸೊ ಮೊದಲದಾಗಿ ನಾನಿಲ್ಲಿ ಕಳ್ಸಿದ ಅಕ್ಕಿ ಏನಿದೆ ಅದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಒಲೆನ ಸಿಮ್ಮಲ್ಲಿ ಇಟ್ಕೊಂಡು ಕೆಂಪಾಗೋ ರೀತಿಯಾಗಿ ಹುರ್ಕೊಳ್ತಾ ಇದ್ದೀನಿ. ಸೊ ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಇಲ್ಲಾಂದರೆ ಸಿಹಿಯೋ ಚಾನ್ಸಸ್ ತುಂಬಾ ಇರುತ್ತೆ. ರೆಸಿಪಿ ಏನಿದೆ ಇದು ನಮ್ಮ ಅಮ್ಮನಿಂದ ನಾನು ಕಲ್ತಿದ್ದು ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಪಾಯಸನ ಹೊಲದಲ್ಲಿ ಏನಾದ್ರು ಉಳುಮೆ ಮಾಡಿರ್ತಾರೆ ಅಥವಾ ಈ ಕೊಯ್ಲು ಎಲ್ಲ ಆಗಿರುತ್ತಲ್ಲ, ಆ ಟೈಮಲ್ಲಿ ಲಾಸ್ಟ್ ಡೇ ಏನಾದರೂ ಅಂದರೆ ಕೆಲಸ ಹೊಲದ ಕೆಲಸ ಮುಗ್ದು ಆದಮೇಲೆ ಸ್ವೀಟ್ ಏನಾದರೂ ಮಾಡಬೇಕು ಅಂದರೆ ಇದನ್ನು ಮಾಡ್ತಾಯಿದ್ರು. ನಾವು ಚಿಕ್ಕ ಹುಡುಗರಲ್ಲಂತೂ ಯಾವತ್ತು ಮಿಸ್ ಆದ್ರೂ ಲಾಸ್ಟ್ ಡೇ ಯಾರಾದರೂ ಹೊಲ ಕೊಯ್ಯೋದು ಇರುತ್ತಲ್ಲ, ಅವ್ರದ್ದು ಕರೆದಿದ್ರೆ ಲಾಸ್ಟ್ ಡೇ ಅಂತೂ ಮಿಸ್ ಮಾಡದೆ ಹೋಗ್ತಾಯಿದ್ವಿ. ಯಾಕಂದರೆ ಶ್ಯೂರ್ gattakkipaysa ಇದ್ದೇ ಇರುತ್ತೆ ಅಂತ ಹೇಳಿ. ಸೊ ತುಂಬಾ ಮೆಮೊರೀಸ್ ಇದೆ ಈ ಪಾಯಸದ ಜೊತೆ ಅಂತೂ. ಸೊ ಮೊದಲನೇದಾಗಿ ಅಕ್ಕಿನ ಕೆಂಪಾಗಿ ಹುರ್ಕೊಂಡಿದ್ದೀನಿ. ನಂತರ ಅಕ್ಕಿನ ನೀರಲ್ಲಿ ಚೆನ್ನಾಗಿ ತೊಳೆದು ಒಂದು ಕುಕ್ಕರ್ಗೆ ಹಾಕಿ ಒಂದೇ ಒಂದು ಕಲ್ಲು ಉಪ್ಪನ್ನು ಸೇರಿಸಿ ಹದ ನೋಡಿ ನೀರನ್ನು ಹಾಕಿ ಒಂದು ಎರಡರಿಂದ ಮೂರು ವಿಷಲ್ನ ತಗೊಳ್ತಾ ಇದ್ದೀನಿ. ಸೊ ನೀವು ತುಂಬಾ ಗಟ್ಟಿ ಬೇಕು ಅಂತಂದರೂ ಕೂಡ ನೀವು ನೀರನ್ನು ಕಮ್ಮಿ ಮಾಡ್ಕೊಳ್ಬೋದು. ಸೊ ಇದಕ್ಕೆ ನಾನು ಸ್ವಲ್ಪ ತೆಳುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಎರಡು ವಿಷಲ್ ಬಂದರೆ ಸಾಕಾಗುತ್ತೆ. ನಂತರ ಇದಕ್ಕೆ ಒಂದು ಅರ್ಧದಷ್ಟು ತೆಂಗಿನಕಾಯಿ ತುರಿ ಹಾಗೆ ಎರಡು ಏಲಕ್ಕಿನ ಸೇರಿಸಿ ಸ್ವಲ್ಪ ನೀರನ್ನು ಸೇರಿಸಿ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಇದಿಷ್ಟೇ ಸಾಕಾಗುತ್ತೆ, ಇದಕ್ಕೆ ಬೇರೆ ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ತೆಂಗಿನಕಾಯಿ ತುರಿ ಹಾಗೆ ಎರಡು ಏಲಕ್ಕಿನ ಸೇರಿಸಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಪೇಸ್ಟ್ ಆಗೋ ರೀತಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕಾಗುತ್ತೆ. ನಂತರ ನಾನು ಮಾಡಿಟ್ಟಂಥ ಅನ್ನ ಆಗಿದ್ದು ಈ ರೀತಿಯಾಗಿ ಸ್ಪೂನ್ ಮೂಲಕನೇ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸ್ಮ್ಯಾಶ್ ಮಾಡದೆ ಹಾಗೆ ಕೂಡ ಹಾಕ್ಕೊಳ್ಬೋದು, ನಾನು ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಆರ್ಗ್ಯಾನಿಕ್ ಜಾಗ್ರಿ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನಾರ್ಮಲ್ ಜಾಗ್ರಿ ಅಥವಾ ಕಲ್ಲು ಅಂದರೆ ಏನಂತಾರೆ ಬೆಲ್ಲದ ಹಚ್ಚಿರುತ್ತಲ್ಲ, ಅದನ್ನು ಕೂಡ ನೀವು ಪುಡಿ ಮಾಡಿ ಸೇರಿಸ್ಕೊಳ್ಬೋದು. ನಾನು ಇಲ್ಲಿ ಜಾಗ್ರಿ ಪೌಡರ್ನೇ ಡೈರೆಕ್ಟಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆ ಸ್ವಲ್ಪ ಒಂದರಿಂದ ಎರಡು ಲೋಟದಷ್ಟು ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೆ. ಇದಕ್ಕೆ ಬಿಸಿ ನೀರನ್ನೇ ಸೇರಿಸ್ಕೊಳ್ಬೇಕಾಗತ್ತೆ. ನಾವು ಸ್ವಲ್ಪ ತೆಳು ಅಥವಾ ಇದು ಮಾಡ್ಕೊಳ್ಬೇಕು ಅಂದರೆ ಬಿಸಿ ನೀರನ್ನೇ ಸೇರಿಸ್ ಸೇರಿಸ್ಕೋಬೇಕಾಗತ್ತೆ. ಒಂದು ಎರಡು ಕಪ್ಪಷ್ಟು ಬಿಸಿ ನೀರನ್ನು ಸೇರಿಸ್ಕೊಂಡು ರುಬ್ಬಿಟ್ಕೊಂಡಂಥ ಕಾಯಿ ತುರಿನ ಸೇರಿಸ್ಕೊಂಡು ಒಂದು ಎರಡು ಸಲ ಮಿಕ್ಸ್ ಮಾಡಿ ಎರಡು ನಿಮಿಷ ಈ ರೀತಿ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಸಖತ್ತು ಬಾಯಲ್ಲಿ ನೀರು ಬರೋವಂಥ gattakkipaysa ತುಂಬಾ ಚೆನ್ನಾಗಿ ರೆಡಿಯಾಗಿತ್ತು. ಟ್ರಸ್ಟ್ ಮೀ, ತುಂಬ ಟೇಸ್ಟಿಯಾಗಿ ಬಂದಿತ್ತು.
ನಂತರ ಇವತ್ತಿನ ಊಟಕ್ಕೆ ನೈಟ್ಗೆ ನಾನಿಲ್ಲಿ ಪಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಮುದ್ದೆ ರೈಸ್ ಕೂಡ ಇರುತ್ತೆ. ಸೊ ಪಪ್ಪು ಸಾರಿಗೆ ಮೊದಲದಾಗಿ ನಾನಿಲ್ಲಿ ಬೇಳೆನ ತೊಳ್ ಒಂದು ಕಪ್ ಬೇಳೆನ ತೊಳೆದಿಟ್ಟು ಕುಕ್ಕರ್ಗೆ ಸೇರಿಸ್ಕೊಂಡು ಅದಕ್ಕೆ ಹದ ನೋಡಿ ನೀರನ್ನು ಸೇರಿಸ್ಕೊಂಡು, ಅಂದರೆ ಬೇಳೆ ಮುಳುಗೋಷ್ಟು ಮಾತ್ರ ನೀರನ್ನು ಸೇರಿಸ್ಕೊಂಡು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಅದು ಎರಡು ವಿಷಲ್ ಬರೋದಕ್ಕೆ ಬಿಟ್ಟು ನಂತರ ಒಂದು ಪ್ಯಾನ್ಗೆ ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪನೇ ಸೇರಿಸ್ಕೊಂಡಿದ್ದೀನಿ. ಈ ಪಪ್ಪು ಸಾಂಬಾರಿಗೆ ನಾವು ಆದಷ್ಟು ತುಪ್ಪದಲ್ಲೇ ಮಾಡಬೇಕು. ಟೇಸ್ಟ್ ಏನಿದ್ರು ಈ ಪಪ್ಪು ಸಾಂಬಾರಿಗೆ ತುಪ್ಪ ಸೇರಿಸಿದಾಗಲೇ ತುಂಬಾ ಚೆನ್ನಾಗಿ ಬರೋದು. ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ನಂತರ ಈರುಳ್ಳಿನ ಸೇರಿಸಿ ಅದಾದ ನಂತರ ಹೆಚ್ಚಿಟ್ಕೊಂಡಂಥ ಟೊಮೊಟೊ, ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಳ್ಬೋದು. ಅದಕ್ಕೆ ಒಂದು ಅರ್ಧ ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನು ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಲಿಕ್ಕೆ ಬಿಟ್ಟೆ. ಸೊ ತುಂಬಾ ಸಾಫ್ಟಾಗಿ ಬೆಂದಿರುತ್ತೆ ಮೆಂತ್ಯ ಸೊಪ್ಪಂತೂ ಈ ಟೊಮೊಟೊ ಈರುಳ್ಳಿ ಜೊತೆ ತುಂಬಾ ಕ್ವಿಕ್ಕಾಗಿ ಬೆಂದೋಗ್ಬಿಡುತ್ತೆ. ಮೆಂತ್ಯ ಸೊಪ್ಪಾಗಲಿ ಯಾವುದೇ ಸೊಪ್ಪಾಗಲಿ ನೀವು ಇದ್ರ ಜೊತೆ ಪಾಲಕ್ ಕೂಡ ಸೇರಿಸ್ಕೊಳ್ಬೋದು, ತುಂಬ ರುಚಿಯಾಗಿ ಬರುತ್ತೆ. ಈ ತೊಗರಿಬೇಳೆ ಏನು ಬೇಯಿಸಿದ್ದೀವಿ ಅದ್ರ ಜೊತೆ ನೀವು ಹೆಸ್ ಹೆಸರು ಬೇಳೆ ಸಹ ಹಾಕಿ ಬೇಯಿಸ್ಕೊಳ್ಬೋದು, ತುಂಬಾ ರುಚಿಯಾಗಿ ಬರುತ್ತೆ ಅದು ಕೂಡ. ಸೊ ಇದಂತೂ ನಾನು ಬೇಳೆನ ಒಂದು ಎರಡು ವಿಷಲ್ ತೊಗೊಂಡಿದ್ದಷ್ಟೇ, ತುಂಬಾ ಚೆನ್ನಾಗಿ ಬೆಂದೋಗಿತ್ತು. ನಾವು ಯಾವುದೇ ಸ್ಮ್ಯಾಶರ್ ಇಲ್ಲದೆ ಸ್ಪೂನಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಬೋದು, ಅಷ್ಟು ಚೆನ್ನಾಗಿ ಬೆಂದಿತ್ತು. ಸೊ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ನಾನು ಈ ಸೊಪ್ಪಿನ ಜೊತೆ ಏನಿದೆ ಬೇಯಿಸ್ಕೊಂಡಿದ್ದು ಅದ್ರ ಜೊತೆ ಈ ಬೇಳೆನ ಮಿಕ್ಸ್ ಮಾಡಿಕೊಂಡೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಹದ ನೋಡಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ತುಂಬ ತೆಳುನೂ ಆಗಬಾರ್ದು, ಹಾಗೆ ತುಂಬ ಗಟ್ಟಿನೂ ಆಗಬಾರ್ದು. ಆ ರೀತಿಯಾಗಿ ಹದ ನೋಡಿ ನಾವು ನೀರನ್ನು ಸೇರಿಸ್ಕೊಳ್ಬೋದು. ಇದು ಮುದ್ದೆಗಾಗಲಿ ಅನ್ನಕ್ಕಾಗಲಿ ತುಂಬಾ ರುಚಿಯಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಂತರ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸಿ ಒಂದು ಕುದಿ ಬರೋವರೆಗೂ ಬಿಟ್ಟರೆ ಸೂಪರ್ ಟೇಸ್ಟಿಯಾಗಿರೋಂಥ ಪಪ್ಪು ಸಾಂಬಾರು ರೆಡಿ ಆಗುತ್ತೆ. ಸಖತ್ ಟೇಸ್ಟಿಯಾಗಿತ್ತು. ಇದಂತೂ ಒಂದರಿಂದ ಎರಡು ಮುದ್ದೆ ತಿನ್ನೋ ಅಷ್ಟು ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸಖತ್ ಟೇಸ್ಟಿಯಾಗಿತ್ತು. ಹಾಗೆ ಇದಿಷ್ಟ ಆಗಿತ್ತು ಇವತ್ತಿನ ಕಂಪ್ಲೀಟ್ ಲಾಗ್. ಈ ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇದರಿಂದ ನನಗೆ ತುಂಬಾ ವೀಡಿಯೋಸ್ ಮಾಡಬೇಕು ಅಂತ ಮೋಟಿವೇಶನ್ ಸಿಗುತ್ತೆ. Thank you so much for watching. Next ವ್ಲಾಗಲ್ಲಿ ಸಿಗ್ತೀನಿ. Take care.